Hi hello friends, welcome back to my YouTube channel. ಸ್ನೇಹಿತರೆ, ಟಿ ಇ ಟಿ ಈ ಕಾಲ್ ಫಾರ್ಮ್ ಆಗಿದೆ. ಸೊ ಟಿ ಇ ಟಿ ಆದ ನಂತರ ಸಿ ಇ ಟಿ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಅದ್ರ ಬಗ್ಗೆ ಯಾವುದೊಂದು ಪ್ರೋಸೆಸ್ ನಡೀತಾ ಇಲ್ಲ. ಸೊ ಬಟ್ ಏನಂತ ಹೇಳಿದ್ರೆ, ಟೀಚರ್ಸ್ಗಳು ಆಗ್ತಕ್ಕಂಥ ಒಂದು ಆಸೆಯನ್ನು ಇಟ್ಕೊಂಡು ಇನ್ನೂ ಸಹ ಟೀಚರ್ಸ್ಗಳು ಕಾಯ್ತಾನೆ ಇದ್ದಾರೆ ಅಂತ ಹೇಳ್ಬಹುದು. ಸೊ ಅದಕ್ಕೊಂದು ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ ಹೀಗಿದೆ. ಮಧು ಬಂಗಾರಪ್ಪನವರು ಹೇಳಿರ್ತಕ್ಕಂಥ ಒಂದು ಮಾಹಿತಿ, ಮುಂದಿನ ಜೂನ್ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಪೂರ್ಣ ಅಂತ ಹೇಳಿದರೆ ಅಂತ ಹೇಳಿದರೆ ಹದಿನೆಂಟು ಸಾವಿರ ಶಿಕ್ಷಕರನ್ನ ತಗೊಳ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ ಜೂನ್ನಿಂದ ಅಂತ ಹೇಳಿದ್ರೆ, ಅಂದರೆ ಜೂನ್ಗೆ, ಓಕೆ, ಜೂನ್ಗೆ ಅಂತ ಹೇಳಿದ್ರೆ ಜೂನ್ ಅಷ್ಟರಲ್ಲಿ ಈ ಒಂದು ಸಿ ಇ ಟಿ ಕಾಲ್ ಫಾರ್ಮ್ ಆಗಿ ಟೀಚರ್ಸ್ಗಳನ್ನ ಜೂನ್ ಅಷ್ಟರಲ್ಲಿ ತೊಗೊಳ್ತೀವಿ ಅಂತಕ್ಕಂಥದ್ದು ಒಂದು ಮಾಹಿತಿಯನ್ನು ಹೊರ ಹಾಕಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಈಗ ಟಿ ಇ ಟಿ ಏನು ಕಾಲ್ ಆಗಿದೆಯೋ, ಸೊ ಟಿ ಇ ಟಿ ಡೆಫಿನೆಟಾಗಿ ಯಾವುದೇ ಒಂದು ಚೇಂಜಸ್ ಆಗೋದಿಲ್ಲ ಎಕ್ಸಾಮ್ಸಲ್ಲಿ, ಅದೇ ಡೇಟಲ್ಲಿ ಎಕ್ಸಾಮ್ ಆಗ್ತಕ್ಕಂಥದ್ದಾಗಿದೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ. ಇನ್ನು ಸಿ ಇ ಟಿನೂ ಸಹ ಟಿ ಇ ಟಿ ಆದ ನಂತರ ಸಿ ಇ ಟಿನೂ ಸಹ ಕಾಲ್ಫಾರ್ಮ್ ಆಗ್ತಕ್ಕಂಥ ಒಂದು ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ತನಕ ಗ್ಯಾರಂಟಿಗಳ ಕೊಟ್ಟಿದ್ದಾರೆ, ಬಟ್ ಇದು ಫೈನಲ್ ಅಂತಲೇ ಅಂದ್ಕೊಳ್ಬಹುದು. Because ಯಾಕಂದರೆ ಟಿ ಇ ಟಿ ಕಾಲ್ ಆಗಿದೆಯಲ್ಲ, ಸೊ ಹಾಗಾಗಿ ಈ ಒಂದು ಸಿ ಇ ಟಿನೂ ಸಹ ನೆಕ್ಸ್ಟ್ ಇದರಲ್ಲಿ ಹಂತದಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಮಾಹಿತಿಯನ್ನು ಹೊರ ಹಾಕಿದ್ದಾರೆ. ಸೊ ನಾವು ನೋಡ್ತಾ ಹೋದರೆ ಮುಂದಿನ ಶೈಕ್ಷಣಿಕ ವರ್ಷ ಎರಡು ಸಾವಿರದ ಹದಿನಾರು ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತೇಳು ಆರಂಭದ ವೇಳೆಗೆ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಪೂರ್ಣಗೊಳಿಸಿ ಜೂನ್ನಿಂದಲೇ ಶಿಕ್ಷಕರು ಶಾಲೆಗೆ ಬರುವಂತೆ ಮಾಡ್ತಕ್ಕಂಥ, ಅಂದರೆ ಜೂನ್ ಅಷ್ಟರಲ್ಲಿ ಶಿಕ್ಷಕರಿಗೆ ಎಕ್ಸಾಮ್ ನಡೆದು ಸೊ ರಿಸಲ್ಟ್ ಬಂದು ಆ ಒಂದು ಇದನ್ನು ಅಲರ್ಟ್ ಮಾಡಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಜೂನ್ ಅಷ್ಟರಲ್ಲಿ ಕಂಪ್ಲೀಟಾಗಿ ನಡೆಯುತ್ತೆ. ಸೊ ಅಷ್ಟರಲ್ಲಿ ಸಿ ಇ ಟಿನೂ ಸಹ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಒಂದು ಮಾಹಿತಿಯನ್ನು ಹೊರ ಹಾಕಿದ್ದಾರೆ. ಮತ್ತು ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ ಡಿಸೆಂಬರ್ ಏಳರಂದು ಟಿ ಇ ಟಿ ನಡೆದಿದೆ. ಸೊ ಇದು ಕಂಪಲ್ಸರಿ ಆಗಿದೆ. ತುಂಬ ಜನ ಕೇಳ್ತಾ ಇದ್ದಾರೆ ಟಿ ಇ ಟಿ ಪೋಸ್ಟ್ಪೋನ್ ಆಗುತ್ತಾ ಅಂತಕ್ಕಂಥದ್ದು. ಇಲ್ಲ, ಡಿಸೆಂಬರ್ ಏಳಕ್ಕೆ ಫಿಕ್ಸ್ ಆಗಿರ್ತಕ್ಕಂಥ ಒಂದು ಡೇಟು, ಅದು ಅವತ್ತೇ ನಡೀತಕ್ಕಂಥದ್ದು ಸಹ ಆಗಿದೆ. ಡಿಸೆಂಬರ್ ಮೂವತ್ತೊಂದರೊಳಗಡೆ ಫಲಿತಾಂಶನೂ ಸಹ ಕೊಡ್ತಕ್ಕಂಥದ್ದಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಪ್ರಕಟ ಆಗ್ತದೆ. ಅಂದರೆ ಜನವರಿಯಲ್ಲಿ ಈ ಒಂದು ಅಧಿಸೂಚನೆಯನ್ನು ಕೊಡ್ತಾರೆ, ಜೂನ್ ಅಷ್ಟರಲ್ಲಿ ಆ ಒಂದು ಇದನ್ನು ಕಂಪ್ಲೀಟ್ ಮಾಡ್ತಕ್ಕಂಥದ್ದಾಗಿದೆ. ನೆಕ್ಸ್ಟು ನಾಲ್ಕರಿಂದ ಐದು ತಿಂಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಳಿಸ್ತಕ್ಕಂಥದ್ದಾಗಿದೆ ಸ್ನೇಹಿತರೆ. ಈಗ ಜನವರಿಯಲ್ಲಿ ಕಾಲ್ಫಾರ್ಮ್ ಮಾಡುತ್ತಾರೆ ಮಾಡ್ತಾರೆ, ಅಧಿಸೂಚನೆ ಕೊಡ್ತಾರೆ ಅಂತಕ್ಕಂಥ ಒಂದು ಇನ್ಫಾರ್ಮೇಷನು. ಆ್ಯಂಡ್ ಡಿಸೆಂಬರ್ ಏಳಕ್ಕೆ T E T exam compulsory ನಡೆಯುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ಒಂದು ಸಂವಾದ ಅಥವಾ ಈ ಒಂದು ಇದರಲ್ಲಿ ಹೇಳಿರ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ.